ಅಲ್ರಿ, ನಾ ಯಾವತ್ತೂ ಉಪವಾಸನ ಮಾಡ್ದಕ್ಕೆಲ್ಲ. ಈ ಶಿವರಾತ್ರಿಗೊಮ್ಮೆ ಉಪವಾಸ ಮಾಡ್ತಿದ್ದೆ ಅಂತಂದ್ರು ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಮತ್ತು ಖರ್ಜೂರ, ದ್ರಾಕ್ಷಿ ಹಣ್ಣು, ಅವಲಕ್ಕಿ, ಮೊಸರು, ಕಾಳು ಸುಳಿ ಇಂಥವು ತಿನ್ಕೊಂತ ಇದ್ದಕ್ಕಿ. ಈ ವರ್ಷ parakka ನ ಮಾತು ಕೇಳಿ ನಾನು ನಿರಂಕಾರ ಇದ್ರಾತು ಅಂತ ಹೇಳಿ ಬೆಳಗ್ಗಿಂದ ನೀರು ಕುಡ್ದಿಲ್ರಿ. ಈಗ ನೋಡಿದ್ರ ಇದೇನೋ ಶಿವಾಗ ಅಂತ ಬೆಳತಂಕ ನಾಟಕ ನೋಡಾಕ ನಮ್ಮ parakka ನನ್ ಕರ್ಕೊಂಬಂದಾಳ. ಹೊಟ್ಯಾಗ ನೋಡಿದ್ರ ಹೆಗ್ಗಣ ಹೆಗ್ಗಣ ಓಡ್ಯಾಡ್ದಂಗ ಆಕತೈತಿ. ಹೆಗ್ಗಣ ಎಲ್ಲಿ ಗುದ್ದ ಮಾಡ್ತೈತಿ ನನ್ನ ಲೆವೆಲಿಗೆ ಹೊಟ್ಟಿ ಕೆರ್ಯಾಕತೈತ್ರಿ ನಂದು. ಹ್ಮ್ ನೋಡ್ರಿ, ಎಷ್ಟು ಅಂತಂದ್ರು ಈ ಭಕ್ತಿ ಐತಲ್ಲ, ಯಾರ ಹೊಟ್ಟೆ ಮುಟ್ಕೊಂಡು ತೋರಿಸ್ತಾರನ್ರಿ? ಇಲ್ಲ, ಎನ್ ಎದಿ ಎದಿ ಮುಟ್ಕೊಂಡು ಮನಸ್ಸು ಮುಟ್ಕೊಂಡು ಹೇಳ್ತಾರ ನನಗೆ ಬಹಳ ಭಕ್ತಿ ಐತಿ ಅಂತ ಹೇಳಿ. ಅದಕ್ಕೆ ನಾನು ಮನೆಗೆ ಹೋಗಿ ಮೊದಲ ಈ ಹೊಟ್ಟಿಗೆ ಒಂದು ಸ್ವಲ್ಪ ಏನಾರ ಹಾಕೊಂಬರ್ತಾನೆ, ಆಮೇಲೆ ಕುತ್ಕೊಂಡು ಈ ನಾಟಕ ನೋಡ್ತಾನೆ. ಈ ಹಸುಗುಂಡಿದ್ದಾಗ ಶಿವಪ್ಪನ ಧ್ಯಾನ ಮಾಡಿದ್ರ ನಮ್ಮ ಲಕ್ಷ್ಯ ಹೊಟ್ಟಿ ಕಡೆ ಹೊಕ್ಕೈತಿ, ಧ್ಯಾನ ಶಿವಪ್ಪ ಮುಟ್ಟಂಗಿಲ್ರಿ ಅದು. ಅದಕ್ಕೆ ಮನೆಗೆ ಹೋದಕ್ಕೆ ಒಂದ್ ಸ್ವಲ್ಪ ಏನಾರ ತಿಂದ ಬಂದ ಮುಂದಿಂದು ನಾಟಕ ನೋಡ್ತೇನೆ. ಲೇ ಗಿರ್ಜಿ, ಎದಕ್ಕೆ ಎದ್ದು ಹೊಂಟಿದಿ? ಬಾ ಇಲ್ಲಿ, ಎಂತ ಚಲೋ ನಾಟಕ ಹತ್ತೈತಿ, ನಡುವೆ ಹೊಂಟ ಹೊಡಿಕಿ ಬಾ ಬಾ. ಅಯ್ಯ parakka, ಅದು ಮಧ್ಯಾಹ್ನ ನೀನು ಗುಡಿ ಹೋಗೋಣ ಬಾ ಅಂತ ಕರೆದೆಲ್ಲ, ಕೊಳ್ಳಾಗ ಬಂಗಾರದು ಚಪ್ಪಾರ ಸರ ಹಾಕೊಂಬಂದಿದ್ದೆ. ವಾಪಸ್ಸು ನಾಟಕ ನೋಡೋ ಮುಂದೆ ಯಾರ ಕರ್ಕೊಂಡು ಗಿದ್ಕೊಂಡಾರ ಅಂತ ಹೇಳಿ ಹಂಗ ತೆಗೆದು ರಾಟಿ ಮೇಲೆ ಇಟ್ಟು ಬಂದನ್ವ. ನನಗೂ ಲಕ್ಷಣ ಇಲ್ಲ parakka, ಈಗರೋ ಕಳ್ತನ ಜಗ್ಗಾಗ್ಯಾವಂತ. ಮತ್ತೆ ಈಗ ಗೊತ್ತಿರ್ತತಿಲ್ಲ, ಶಿವಾಗ ದಿನ ಇವ್ರ ಊರಾಗ ನಾಟಕ ಹತ್ತಿರ್ತಾರ, ಎಲ್ಲ ಮಂದಿ ನಾಟಕ ನೋಡಕ್ ಹೋಗಿರ್ತಾರ ಅಂತ ಹೇಳಿ ನಮ್ಮ ಮನೆಗೆ ಯಾರ ಕಳ್ಳರು ಬಂದು ನಾನು ಚಪ್ಪಲ ಕರ್ಕೊಂಡು ಹೋದ್ರೆ ಏನ್ ಮಾಡೋದು? ಇಲ್ಲವ, ಮೊದಲ ಹೋಗಿ ಅದನ್ನ ತೆಗೆದಿಟ್ಟು ಬರ್ತಾನೆ, ನೀ ನಾಟಕ ನೋಡು, ಅಲ್ಲೇ ಹೊರಗೆ ಇಟ್ಟು ಬಂದಾನೆ, ಹೋದಕ್ಕೆ ಹಿಂಗೆ ಹೋಗಿ ಬರ್ತಾನೆ ಅಂತ. ಒಯ್ಯವ್ವ ಯವ್ವ, ಇದೇನವ ಯವ್ವ, ನಾಟಕ ನೋಡಕಂತ ಬಂದ್ರ ಯಾವ ಪುರ್ ಪುರ್ ಅಂತ ಹೇಳಿ ಕೆಟ್ಟ ಮುಸ್ಬಡಾಕತ್ಯಾವು, ವಾಸನಿ ಬೇರೆ. ಅರೆ ಮಲ್ಲಿದು ಅಕ್ಕ, ಇದು ಎಂತದಿಗೆ ವಾಸನೆ ಬರ್ತಾ ಇದೆಯಲ್ಲ, ನಂಗೆ ಇಲ್ಲಿ ಕೂಡೋಕೆ ಆಗ್ತಾ ಇಲ್ಲ. ಯಾರೋ ತುಂಬಾ ಕೆಟ್ಟದಾಗಿ ಹೂಸಿಗೆ ಬಿಡ್ತಾ ಇದ್ದಾರೆ ಮಲ್ಲಿದು ಅಕ್ಕ. ಅಯ್ಯ ಪಾತಿಮಕ್ಕ, ಇವತ್ತ ಉಪವಾಸ ಇದ್ಕೊಂಡು ನಾಟಕ ನೋಡಾಕ ಬಂದ್ರ ಈ ಹೂಸ್ ಕುಡಿಯೋದಾಗಿತ್ತು ನೋಡಿಲ್ಲಿ. ಅಲ್ಲ, ಅದೇನಂದ್ರ ಗೌಡ್ರ ಫ್ಯಾಕ್ಟ್ರಿ ಅದು, ಹಂಗ ಆವಾಜ್ ವಾಸನೆ ಬರಾಕ ಹತ್ತಿ ಬಿಟ್ಟತಿ. ಅಲ್ಲ, ದಿನಾಲೂ ನಾರ್ಮಲ್ ಆಗಿ ಊಟ ಮಾಡೋರು ಇವತ್ತು ಉಪವಾಸ, parakka ಊಟ ಕೊಡಾಕಿಲ್ಲ ಅಂತ ಹೇಳಿ ಕಡ್ಲಿ ಕಾಳು ಮಡಿಕೆ ಕಾಳಿನ ಉಸುಳಿನ ಜಾಸ್ತಿ ಗಡ್ಬಸ್ತಾಗಿ ಹೊಡೆದಿರ್ಬೇಕು. ಅದನ್ನ ಇಲ್ಲೇ ರಿಲೀವ್ ಮಾಡಾಕತ್ಯಾರ ನೋಡು ವಾಸನೆ ಅದೆಲ್ಲ. ವಾ, ಏನು ಯವ್ವ, parakka ಹೇಳ್ತೇನೆ ಅಂತಡಿ. ಯವ್ವ parakka, ನಿಮ್ಮ ಗೌಡ್ರ ಫ್ಯಾಕ್ಟ್ರಿನ ಇವತ್ತೊಂದಿನ ಬಂದಿಡಾಕ ಹೇಳ ಯವ್ವ. ಇಲ್ಲೇ ನಾಟಕ ನೋಡಾಕಂತ ಕುಂತೇವಿ, ಕೆಟ್ಟ ವಾಸನೆ, ಸೌಂಡ್ ಬ್ಯಾರೆ. ಸೌಂಡ್ ಏನೋ ನಾಟಕದ ಸೌಂಡ್ನ್ಯಾಗ ಹೋಗಿ ಬಿಡ್ತತಿ, ಆದ್ರೆ ಈ ವಾಸನೆ ಕುಡಿಯಾಕ ನಮಗ ಆಗವಲ್ದವ. ಮೊದಲ ಜನ ಬ್ಯಾರೆ ಕುಂತಾರಿಲ್ಲಿ, ಮೂಗು ಮುಚ್ಕೊಂಡೇವಿ ಅಂತಂದ್ರ ಉಸಿರಾಡ್ಸಕ ಕಷ್ಟ ಆಕೈತಿ. ಯವ್ವ parakka, ಸ್ವಲ್ಪ ಗೌಡ್ರಿಗೆ ಹೇಳ್ಬಿಡ, ಪುಣ್ಯ ಬರ್ತತ್ ನಿನಗ. ಅಯ್ಯಯ್ಯ, ಈಕೇನು ಹೂಸ ಬಿಡಂಗಿಲ್ಲ ನನ್ನ ಕತೆ ಹೇಳಕತ್ಯಾಳ.
ಅಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡು ಅನ್ನಕ ಅದೇನು ನಾ ಕಟ್ಟಿದ ಫ್ಯಾಕ್ಟ್ರಿನು? ನ್ಯಾಚುರಲ್ ಅದು, ದೇವ್ರ ಕಟ್ಟಿರೋ ಫ್ಯಾಕ್ಟ್ರಿ ಅದು. ನಾವೆಲ್ಲ ಬಂದ್ ಮಾಡಕ ಆಗೋದಿಲ್ಲ. ಅಲ್ಲ, ಹೂಸ್ ಬಿಡದೇ ಇರೋ ಕೂಸು ಏನಾರ ಐತೇನು? ಅಯ್ಯವ್ವ, ನೋಡಿಲಿ ಮಲ್ಲಿ, ಒಂದು ಕೆಲಸ ಮಾಡ ನೀನು. ಸೆರಗು ತಗೊಂಡು ಮೂಗ್ ಹಿಡ್ಕೊಂಡು ಸುಮ್ಮನೆ ಕುಂತು ನಾಟಕ ನೋಡು. ನನಗೆ ನಾಟಕ ಭಾಳ ಇಂಟ್ರೆಸ್ಟ್ ಬಂದೈತಿ. ಡಿಸ್ಟರ್ಬ್ ಮಾತ್ರ ಮಾಡಕ್ ಹೋಗ್ಬೇಡ, ಸುಮ್ಮನೆ ಕುಂದಿರತ್ತಾಗ. ಯವ್ವ ಪಾತಿಮಕ್ಕ, ಸ್ವಲ್ಪ ಅತತ್ತ ಸರಿ ಹೇಳ್ತೇನೆ. ನಾನಿನ್ನ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಈ ಹೂಸಿನ ವಾಸನೆ ಕುಡಿದು ಬಿಟ್ಟೆ ಅಂತಂದ್ರೆ ಮುಗ್ದ ಹೋತು. ಎಲ್ಲಿ ಈ ಶಿವರಾತ್ರಿ ನಾಟಕ ಮುಗಿಯೋದ್ರಾಗ ಬೆಳಿಗ್ಗೆ ನನ್ನ ಶಿವನ ಪಾದ ಸೇರಿಸ್ತಾರ ನೇನಿವ್ರು. ಬೇಡ ಬೇಡ, ಮೊದಲ ಅತತ್ತ ಸರಿ. ಏಯವ್ವ, ಮೂಗ್ ಹತ್ತಿಗೆ ಹಿಡ್ಕೊಳಕ್ಕೂ ಆಗವಲ್ದು, ವಾಸನೆ ಕುಡಿಯಾಕು ಆಗವಲ್ದು. ಸರಿ ಏ ಪಾತಿಮಕ್ಕ ಆತತ್ತ. ಅಯ್ಯೋ, ಇದ್ರ ಬಾಯ ಕಟಕ್ ರೊಟ್ಟಿ ತುರುಕ್ಲಿ. ಅಲ್ಲಲೇ ಮಲ್ಲವ್ವ, ನೀ ಹಿಂಗ್ ಬಂದು ಮುಂದ ಗರುಡ ಕಂಬ ಕುಂತಂಗ ಕುಂತ ಬಿಟ್ರ ನನಗೆ ಏನ್ ಕಾಣಿಸ್ಬೇಕ ನಾಟಕ? ಏ ಸರಿ ಸರಿ ಅತ್ತಾಗ ಸರಿ, ನನಗೇನೇನು ಕಾಣವಲ್ದು. ಮುಂದೆ ಬಂದ ಆಟಗಾಡಿ ಕುಂತಂಗ ಕುಂತತ್ ನೋಡ. ಸರಿ ಏ ಮಲ್ಲಿ ಆ ಕಡೆ. ಏ ಪಾತಿಮಕ್ಕ ನೋಡ, ನಾ ಇತ್ತಾಗ ಸರದ್ ಕುಂತ್ರ ಆ ಗೌಡ್ರ ಫ್ಯಾಕ್ಟ್ರಿ ವಾಸನೆ ಕುಡಿಬೇಕು. ಅತ್ತಾಗ ಸರದ್ ಕುಂಟ್ರ ಆ ಜಗಳ ಗಂಟಿ ಜಯವ್ವ ನನಗ ಅತ್ತಾಗ ಸರಿ ಅತ್ತಾಗ ಸರಿ ನಿಂತಿಲ್ಲಿ ನಾನು ನೋಡ್ಲೇನೋ ಅನ್ನಕತ್ತಾಳ. ಯವ್ವ, ನನಗ ಈ ನಾಟಕ ತಿಳಿಯಾಕಿಲ್ಲ ಇವ್ರಿಬ್ಬರ ಗದ್ದಲ್ದಾಗ. ನಾ ಮನೆಗೆ ಹೋಗಿ ಯೂಟ್ಯೂಬ್ನ್ಯಾಗ ಹೊಡಿತೇನಿ, ಹಡದವ್ವ ಅಂಥೇಳಿ ನಾಟಕ ಹೊಡೆದ್ರ ಬಂದ ಬರ್ತತಿ. ಅಲ್ಲೇ ಹೋಗಿ ನೋಡ್ತಾನವ. ಬೇಕಂತಂದ್ರ ನೀ ನೋಡ್ ಬಾ ಪಾತಿಮ, ನಾ ಹೊಕ್ಕ ನೋಡು. ಅರೆ ಮಲ್ಲಿದು ಅಕ್ಕ, ನಿಮ್ದಕ್ಕಿಗೆ ಹೀಗೆ ಅಂದ್ರೆ ಹೇಗೆ? ನೀವು ಹೋಗ್ಲಿಕ್ಕೆ ಹೋಗ್ಬೇಡಿ. ನೋಡಿ, ನಾವು ನಾಟಕಕ್ಕೆ ಜನಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಈ ನಾಟಕಕ್ಕೆ ಕಲೆ ಉಳಿಬೇಕು ಅಂತಂದ್ರೆ ನಾವು ನಾಟಕಗೆ ನೋಡ್ಬೇಕು. ನೀವು ಮನೆಗೆ ಹೋಗಿ ಯೂಟ್ಯೂಬ್ದಲ್ಲಿ ನೋಡಿದ್ರೆ ನಾಟಕಕ್ಕೆ ಜನಕ್ಕೆ ಅನ್ಯಾಯ ಮಾಡ್ದಾಗೆ ಅಲ್ವಾ? ನೀವು ಹೋಗ್ಲಿಕ್ಕೆ ಹೋಗ್ಬೇಡಿ. ನಾನು ಪಾರಿದು ಅಕ್ಕಗೆ ಹೇಳ್ತೀನಿ, ನಿಮ್ದು ಗೌಡ್ರಕ್ಕಿಗೆ ವಾಶ್ರೂಮ್ಗೆ ಕಳಿಸಿ ಅಂತ. ನೀವು ಕುತ್ಕೊಳ್ಳಿ, ನಾವು ನಾಟಕಗೆ ನೋಡಿ ನಾಟಕ ಮಾಡೋರ್ಗೆ ನಾವು ಪ್ರೋತ್ಸಾಹ ಕೊಟ್ಟು ಮನೆಗೆ ಹೋಗೋಣ. ಕುತ್ಕೊಳ್ಳಿ ಮಲ್ಲಿದು ಅಕ್ಕ, ಹೋಗ್ಲಿಕ್ಕೆ ಹೋಗ್ಬೇಡಿ.